ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನಿಮಗೆ ಒಂದು ವಿಧವಾದಂಥ ಮೂಲಿಕೆಗಳನ್ನ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಒಂದು ಬಾರಿ ಹಾಕಿದ್ದೆ, ಮತ್ತೆ ಒಂದು ಬಾರಿ ಹಾಕಿ ಇದನ್ನು ಮತ್ತೊಂದು ಸರಿ ಇದ್ರ ಬಗ್ಗೆ ತಿಳಿಸಿ ಅಂತ ಕೇಳ್ತಾ ಇದ್ದೀರಾ. ಮತ್ತು ಇದ್ರ ಬಗ್ಗೆ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಇನ್ನೂ ಬೇರೆ ವಿಧಾನನ ತಿಳಿಸ್ಕೊಡ್ತೀನಿ. ಇದನ್ನು ನೋಡಿ, ಇವೆಲ್ಲ ಯಾವ ರೀತಿ ಇರುತ್ತೆ, ಇವೆಲ್ಲ ಯಾವ ರೀತಿಯಾಗಿ ನೀವು ನೋಡಿದ್ದೀರಲ್ಲ, ಇದು ನೋಡಿ. ಇವೆಲ್ಲ ಈ ಬೇರು ಬಂದು ಏನೇನು ಕಾರ್ಯಕ್ಕೆ ಬರುತ್ತೆ ಅಂತ ನಿಮ್ಗೆ ಹೇಳ್ತೀನಿ ಇವತ್ತು. ಇದ್ರ ಬಗ್ಗೆ ಪೂರ್ತಿಯಾದಂಥ ವಿವರಣೆಗಳು ಕೊಡ್ತೀನಿ. ಈ ಥರವಾದಂಥ ಮೂಲಿಕೆಗಳನ್ನ ಏನು ಮಾಡಬೇಕು, ಈ ಇದು ಒಂದೇ ಮೂಲಿಕೆ, ಇದು ಇದು ಒಂದೇ ಮೂಲಿಕೆ, ಒಂದೇ ನೂಲ್ಕೊಂಡಿರೋದು. ಇದರಿಂದ ಏನಾಗುತ್ತೆ, ಇನ್ನೊಂದು ರೀತಿಯಲ್ಲಿ ಎರಡು ಜೋಡಿಯಾಗಿರೋದು ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಇದ್ರ ವಿವರಣೆ ತೋರಿಸ್ ನೋಡಿ. ಇದು ಎರಡು ನಾಗರ ಒಂಥರ ನೂಲ್ಕೊಂಡಿದೆ, ಇದು ನಾಗರಾವಿನಂಗೆ ನೂಲ್ಕೊಂಡಿದೆ ನೋಡಿ. ಸೇಮ್ ನಾಗರಾವೇ, ಜೋಡಿ ನಾಗರಾವ್ ಥರ ನೂಲ್ಕೊಂಡಿದೆ. ಇದು ಈ ಥರ ನೋಡಿ, ಇದನ್ನು ನಾಗರಾವೇ ಸೇಮ್, ಇದು ಏನು ಹೆಚ್ಚು ಕಮ್ಮಿನೇ ಇಲ್ಲ. ಇದರಿಂದ ಏನು ಲಾಭ ನಮಗೆ ಪರಿಹಾರ ಮಾಡ್ಕೋಬೋದು, ಇದರಿಂದ ಏನು ಪರಿಹಾರ ಮಾಡ್ಕೋಬೋದು ಇದನ್ನು ನೋಡಿ. ಇದನ್ನು ಹೇಳ್ತೀನಿ, ಈ ಒಂದು ಒಂದರಿಂದ ಏನು ಪರಿಹಾರ ಆಗುತ್ತೆ ಇದು ನೋಡಿ ಪ್ರಿಯ ವೀಕ್ಷಕರೇ. ಇನ್ನು ಹಲವಾರು ಒಂದೊಂದಾಗಿ ನಿಮಗೆ ತೋರಿಸ್ಬಿಡ್ತೀನಿ. ಇದನ್ನು ಒಂದೊಂದಾಗಿ ಏನಿದು ಅನ್ನೋದನ್ನು ಹೇಳ್ತೀನಿ. ಇದು ಈ ರೀತಿಯಾದಂಥ ಒಂದು ಮೂಲಿಕೆ, ಇದು ಒಂದು ರೀತಿಯಾದಂಥ ಮೂಲಿಕೆ, ಇದು ಇದು ಒಂದು ಮೂಲಿಕೆ ನೋಡಿ. ಇದನ್ನು ಈ ರೀತಿಯಾದಂಥ, ಅದು ಬೇರೆ ನೋಡಿ, ಇದು ಬೇರೆ ನೋಡಿ. ಇದೆಲ್ಲ ಬೇರೆ ಬೇರೆ ರೀತಿಯಾಗಿ ಇರುತ್ತೆ. ಇದನ್ನು ನೋಡಿ, ಇದು ಬಂದು ಇದರದ್ದೊಂದು ರೀತಿನಲ್ಲಿದೆ. ಇದು ಬಂದು ಇದರ ಹೆಸರು ನಾಗವಲ್ಲಿ, ನಾಗವಲ್ಲಿ ಬೇರು ಅಂತ. ಇದನ್ನು ನಾಗರಾವ್ ಥರ ಇರುತ್ತೆ. ಈ ವೃಕ್ಷನೂ ಕೂಡ ಸೇಮ್ ನಾಗರಾವುಗಳು ಹೆಂಗಿರುತ್ತೋ, ಒಂದೊಂದು ಕ್ಷಣಕ್ಕೂ ನಾಗರಾವನ ಬೇರುಗಳು ಹೆಂಗಿರುತ್ತೋ, ನಾಗರ ಒಂದು ಮರದಿಂದ ಕಾಂಡದಿಂದ ನಾಗರಾವನಂಗೆ ಸುತ್ತಕೊಂಡಿರುತ್ತೆ. ಇದನ್ನ ಒಂದು ದಿವಸ ನಿಮಗೆ ಅದರದ್ದು ಒಂದು ಫೋಟೋ ವಿಡಿಯೋ ಹಾಕ್ತೀನಿ. ಇವಾಗ ಸದ್ಯಕ್ಕಿನ್ನ ಇದರಲ್ಲಿ ನನ್ನ ಹತ್ರ ಇಲ್ಲ. ಇವಾಗ ಇದ್ರದ್ದು ನಾಗವಲ್ಲಿ ಮರದ ಒಂದು ಮ ಅದರ ವೃಕ್ಷ ನಿಮ್ಗೆ ಹಾಕ್ತೀನಿ. ಹೆಂಗಿದೆ ಏನು ಅಂತ ನೀವೇ ನೋಡ್ಬೋದು. ಅವಾಗ ಇದು ನಿಜನಾ ಇಲ್ಲ ಇಲ್ವಾ ಅನ್ನೋದು ನೀವು ತಿಳ್ಕೊಬೋದು. ಈ ನಾಗವಲ್ಲಿ ಗಿಡನ ನೀವು ಯಾವ ರೀತಿ ಇದೆ ಅಂದರೆ, ಸರ್ಪಗಳೇ ಸೇಮ್ ಸರ್ಪ ಸುತ್ತಕೊಂಡಂಗೆ ಸುರ್ಪ ಸುತ್ತಕೊಂಡಿರುತ್ತೆ. ಇದು ಅದರದ್ದು ಒಂದೊಂದು ಒಂದು ಬೇರುಗಳಿವು, ಮೇಲ್ಗಡೆ ಹೋಗಿರೋಂಥ ಬೇರುಗಳು. ನಾಗವಲ್ಲಿ ಇದು ವೃಕ್ಷ, ಇದು ನಾಗವಲ್ಲಿ ಬೇರುಗಳು. ಈ ಥರ ನಾಗವಲ್ಲಿ ಬೇರುಗಳನ್ನ ನೀವು ಏನು ಮಾಡಬೇಕು ಅನ್ನೋದು ಮತ್ತೆ ಹೇಳ್ತೀನಿ. ಇದೆಲ್ಲ ನಾಗವಲ್ಲಿ ಬೇರುಗಳು, ಇದು ನಾಗವಲ್ಲಿ ಮತ್ತು ಇವೆಲ್ಲ ನಾಗವಲ್ಲಿಗೆ ಸಂಬಂಧಪಟ್ಟಿರೋಂಥದ್ದು. ಆ ವೃಕ್ಷನೇ ನಾಗವಲ್ಲಿಯಾಗಿರುತ್ತೆ. ಮತ್ತು ಇದು ಬಂದು ಇದು ಒಂದು ರೀತಿಯಲ್ಲಿ ಇದು ಒಂದು ಒಂದು ಬೇರು, ಒಂಟಿಯಾಗಿರೋ ಬೇರು. ಇವೆಲ್ಲ ಏನಕ್ಕೆ ಬರುತ್ತೆ, ಇದು ಜೋಡಿ ಏನಕ್ಕೆ ಬರುತ್ತೆ, ಒಂಟಿ ಏನಕ್ಕೆ ಬರುತ್ತೆ ಅನ್ನೋದು ವಿಧಾನ ತಿಳಿಸ್ಕೊಡ್ತೀನಿ ನಿಮಗೆ. ಇವಾಗ ಇದರಿಂದ ಏನು ಪ್ರಯೋಜನ ನಿಮಗಿದೆ, ಲಾಭ ಏನಿದೆ, ಇದ್ರ ಕರ್ ಇದು ಕರ್ತವ್ಯಗಳೇನಿದ್ದಾವೆ ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಒಂದು ಒನ್ ಟ್ವೆಂಟಿ ಆಗಿರೋದು. ಇದು ಬಂದು ಇದೊಂದು ದಂಡ, ಇದು ಇದೊಂದು ದಂಡ ನೋಡಿ. ಇದು ಒಂದು ಇದೊಂದು ಬ್ರಹ್ಮಾಂಡವಾಗಿದೆ. ಇದೊಂದು ದಂಡ, ಇದು ಒಂದು ಬೆತ್ತ, ತುಂಬ ದೊಡ್ಡದಾಗಿದೆ ನೋಡಿ. ಇದನ್ನು ದೇವರ ಸನ್ನಿಧಿನಲ್ಲಿ, ದೇವಸ್ಥಾನದಲ್ಲಿ, ಶಿವನ ದೇವಸ್ಥಾನದಲ್ಲಿ ಇದನ್ನು ಇದು ಭಾಳ ಭಾಳ ಬ್ರಹ್ಮಾಂಡವಾಗಿದೆ ಅಂದರೆ ನೋಡೋಕ್ಕೆ ಒಂದು ಅದ್ಭುತ. ಈ ಬ್ರಹ್ಮ ಇದು ಒಂದು ಬೆತ್ತ. ಇದನ್ನು ಬೆತ್ತವಾಗಿ ನಾವು ಇಟ್ಕೊಂಡು ಕೆಲವರು ದೇವಸ್ಥಾನದಲ್ಲಿ ದೇವ್ರ ವಾಕ್ಯನ ಹೇಳ್ತಿರ್ತಾರೆ. ಆ ವಾಕ್ಯ ಬರುವಾಗ ಇದನ್ನು ನೀವು ಕೈನಲ್ಲಿ ಇಟ್ಕೊಂಡು ಇದಕ್ಕೆ ಶಕ್ತಿ ತುಂಬಿಟ್ಟು ಇದನ್ನು ನೀವು ಕೈನಲ್ಲಿ ಇಟ್ಕೊಂಡು ಬೆತ್ತನ ನೀವು ವಾಕ್ಯ ಹೇಳೋದ್ರಿಂದ ದೈವ ಶಕ್ತಿನೇ ಇದರಲ್ಲಿ ತುಂಬಿರುತ್ತೆ. ಯಾರ್ಯಾರು ವಾಕ್ಸಿದ್ಧಿ ಹೇಳ್ತಿದ್ದೀರೋ, ಯಾರು ಮೈ ಮೇಲೆ ಬಂದು ವಾಕ್ನ ಹೇಳ್ತಿರ್ತೀರೋ ಅಂಥವ್ರಿಗೆ ಈ ದಂಡದ ಮಹಿಮೆ ಜಾಸ್ತಿ, ಈ ಕ ಇದಕ್ಕೆ ಶಕ್ತಿ ಇದೆ. ಇದರಿಂದ ನಿಮಗೆ ಹಲವಾರು ಶಕ್ತಿಗಳನ್ನ ನೀವು ಪಡ್ಕೋಬೋದು. ಇದ್ರ ಮಹಿಮೆ ನಾನು ಒಂದೊಂದಾಗಿ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ನೋಡಿ ಪ್ರಿಯ ವೀಕ್ಷಕರೇ, ಇದು ಒಂಟಿಯಾಗಿರೋದು ಬಂದು, ಈ ಒಂಟಿಯಾಗಿರೋ ಬೇರು ಬಂದು ನಿಮಗೆ ವ್ಯವಹಾರಗಳಿಗೆ ಬರುತ್ತೆ. ವ್ಯವಹಾರಕ್ಕೆ ವ್ಯಾಪಾರ ಮತ್ತು ಅಂಗಡಿಗಳು ವ್ಯಾಪಾರ, ಮನೆ ಒಳಗೆ ಮನೆಯಲ್ಲಿ ಯಾವುದೇ ಕ ತೊಂದರೆಗಳು, ಯಾವುದು ಮನೆಯಲ್ಲಿ ದುಡ್ಡು ಕಾಸನ್ನ ಸಮಸ್ಯೆಗಳು ಇದ್ದರೆ, ಮತ್ತು ವ್ಯಾಪಾರ ಚೆನ್ನಾಗಿ ಆಗಬೇಕು ಅಂದರೆ, ಮನೆಯಲ್ಲಿ ಭಾಳ ಕಷ್ಟಗಳಿದೆ ಅಂದರೆ ಇದನ್ನು ನೀವು ಪೂಜೆ ಮಾಡಿ ಮನೆ ಬಾಗಿಲಲ್ಲಿ ಕಟ್ಟೋದ್ರಿಂದ ಮನೆಯಲ್ಲಿ ಇರೋ ತೊಂದರೆಗಳು ಹೋಗ್ತವೆ. ಅಂಗಡಿ ವ್ಯಾಪಾರ ಮಾಡೋ ಸ್ಥಳದಲ್ಲಿ ಇದನ್ನು ನೀವು ಇದನ್ನು ತಲಬಾಗ್ಲಲ್ಲಿ ನೀವು ಪೂಜೆ, ದೇವಸ್ಥಾನ ಅಲ್ಲ, ನೀವು ಅಂಗಡಿನಲ್ಲಿ ವ್ಯಾಪಾರ ಮಾಡ್ತೀರಲ್ಲ ಆ ಜಾಗದಲ್ಲಿ ನೀವು ತಲೆಬಾಗಿಲಿನಲ್ಲಿ ಜನಗಳು ನಿಂತ್ಕೊಳ್ಳೋ ಸ್ಥಳದಲ್ಲಿ ಜ ತಲೆಬಾಗಿಲಲ್ಲಿ ಇದನ್ನು ಪೂಜೆ ಮಾಡಿ ಇದನ್ನು ನೀವು ಕಟ್ಟೋದ್ರಿಂದ ಅಲ್ಲಿ ಜನಗಳು ಸಂಖ್ಯೆ ಜಾಸ್ತಿ ಆಗ್ತಾರೆ, ದೋಷಗಳು ಯಾವುದೂ ಬರಲ್ಲ. ಮುಂದೆ ಯಾವ ಶತ್ರುಗಳು ನಿಮಗೇನನ್ನ ತೊಂದರೆ ಮಾಡಬೇಕು ಅಂದ್ರೂ ನಿಮಗೆ ಅಂಗಡಿನಲ್ಲಿ ಆ ತೊಂದರೆಗಳು ಪ್ರವೇಶವಾಗಲ್ಲ. ನೋಡಿ ಇದು ಯಾವ ರೀತಿ ಇರುತ್ತೆ, ನುಲ್ದು ಬಿಸಾಕುತ್ತೆ.
ಏನೇ ಆಗಲಿ, ಯಾವುದೇ ಮೂಲಿಕೆ ಸುತ್ಕೊಂಡಿರುತ್ತೋ ಅದರಲ್ಲಿ ಒಂದು ಅದ್ಭುತ ಐತೆ ಅಂತ ತಿಳ್ಕೊಬಿಡಿ. ಯಾವುದು ಸುತ್ಕೊಂಡು ಹಾವಿನ ಥರ ಹೋಗಿರುತ್ತೋ ಅದರಲ್ಲಿ ನೀವೇನು ಬೇಕಾದರೂ ತಂತ್ರಗಳು ಮಾಡ್ಬೋದು. ಅದು ನಿಮ್ಮನ್ನು ನೀವು ಒಳ್ಳೇದು ಮಾಡ್ಬೋದು, ಕೆಟ್ಟದು ಮಾಡ್ಬೋದು. ಆ ಥರ ನುಲ್ದು ಬಿಸಾಕ್ಬಿಡುತ್ತೆ ಅಂತಾರಲ್ಲ, ಆ ಥರ ನಿಮ್ಗೆ ಯಾರೇ ಜನಗಳು ನಿಮ್ಮ ವ್ಯಾಪಾರ ಮಾಡೋ ಜಾಗದಲ್ಲಿ ಏನನ್ನ ಮಾಡಿ ದೃಷ್ಟಿ ಮಾಡೋದು, ಮತ್ತು ಏನನ್ನ ತಂದು ಹಾಕೋದು, ಏನೋ ಭಸ್ಮ ಹಾಕೋದು, ಅಕ್ಷತೆ ಹಾಕೋದು, ಸಾಸಿವೆ ಹಾಕೋದು, ಈ ಅಂಗಡಿಗೆ ಜನಗಳು ಬರ್ದಂಗೆ ಹಾಕೋದು. ಬರೀ ಈಗ ಕೆ ಒಬ್ರು ಬದುಕ್ತಾರೆ ಅಂದರೆ ಅವ್ರಿಗೆ ಅವ್ರ ಹೊಟ್ಟೆ ಮೇಲೆ ಕ ಬಟ್ಟೆ ಒಂದು ಕಲ್ಲು ಹಾಕಬೇಕು ಅನ್ನೋದೇ ಮಾಡ್ತಾರೆ. ಯಾಕೆ ಅಂದರೆ ಅವ್ರದ್ದು ಅನ್ನ ಅವ್ರದ್ದು, ನಮ್ಮನ್ನ ನಮ್ಮದು ಅನ್ನಲ್ಲ. ಏನೋ ಒಂದು ತೊಂದರೆ ಮಾಡಿ ಆ ಅಂಗಡಿಗೆ ಬರಲಿಲ್ಲ ಅಂದರೆ ನಮ್ಮ ಅಂಗಡಿಗೆ ಬರ್ತಾರಲ್ಲ ಅಂದ್ಬಿಟ್ಟು ಏನೋ ಒಂದು ಒಬ್ಬರ ಹತ್ರ ಹೋಗ್ತಾರೆ, ತಗೊಂಡು ಬಂದು ಏನೋ ಒಂದು ನಿಮ್ಮ ಅಂಗಡಿ ಹತ್ರ ಹಾಕ್ಬಿಡ್ತಾರೆ. ನಿಮ್ಗೇನು ಗೊತ್ತಾಗುತ್ತೆ? ಗೊತ್ತಾಗಲ್ಲ. ಈಗ ಅಂಥದ್ದೊಂದು ತಂತ್ರ ನಿಮಗೆ ಹೇಳ್ತಾ ಇದ್ದೀನಿ. ಇದು ನೋಡಿ, ಈ ಅಂಗಡಿನಲ್ಲಿ ಇದಿರೋವರೆಗೂ ಅವರೇನೇ ಮಾಡಿದ್ರು ಇದು ಹೆಂಗೆ ನುಲ್ಕೊಂಡಿದ್ಯೋ ಅದೇ ಥರ ನುಲ್ದು ಬಿಸಾಡ್ಬಿಡುತ್ತೆ. ಇದು ಅದರ ಅದನ್ನು ಅವ್ರು ಮಾಡೋರೋ ನೆಗೆಟಿವ್ನ ಸೆಳ್ಕೊಳ್ಳುತ್ತೆ. ಇದು ಸೆಳ್ಕೊಂಡು ಅದನ್ನು ಏನು ಮಾಡಬೇಕೋ ಅದನ್ನು ಅಲ್ಲಿ ಅದು ಅದನ್ನು ಹವಾನೆ ಮಾಡಿಕೊಳ್ಳುತ್ತೆ. ಇದರಿಂದ ನಿಮ್ಮ ವ್ಯಾಪಾರ ಚೆನ್ನಾಗೇ ನಡೀತೇವೆ, ಜನ ಆಕರ್ಷಣೆ ಆಗುತ್ತೆ, ಧನ ಆಕರ್ಷಣೆ ಆಗುತ್ತೆ. ಇದಕ್ಕೆ ಮಂತ್ರಗಳು ನಿಮ್ಗೆ ಯಾವ್ದು ಬೇಕೋ ಒಂದು ಮಂತ್ರನ ಜಪಿಸ್ಬೋದು. ಕಾಳಭೈರವೊಂದು ಜಪ ಇದಕ್ಕೆ ಭಾಳ ವಿಶೇಷ. ಇಲ್ಲಾಂದರೆ ಕಾಳಭೈರವೊಂದು ಕಾಳಭೈರವಿದು ವಿಶೇಷ, ಇಲ್ಲ ದುರ್ಗಾ ಮಂತ್ರ ವಿಶೇಷ. ಯಾರು ಸರ್ಪದೇವತೆರಾಗಿರ್ತಾರೋ ಅವ್ರ ಮಂತ್ರಗಳನ್ನ ಜಪ ಮಾಡಿದ್ರೆ ಗಣೇಶನ ಮಂತ್ರ ವಿಶೇಷವಾಗಿ ನಡೀತೈತೆ. ಇದಕ್ಕೆ ಇಂತಹ ಸರ್ಪದೇವತೆಗಳು ಯಾರಿರ್ತಾರೋ ಆ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ಇದಕ್ಕೆ ವಿಶೇಷವಾದಂಥ ಶಕ್ತಿ ಇದ್ರಲ್ಲಿ ಬರುತ್ತೆ. ಇದು ಆ ರೀತಿಯಾದಂಥ ಇದು ಬಂದು ಇನ್ನೊಂದು ರೀತಿಯಲ್ಲಿ ನಿಮ್ಗೆ ತೋರಿಸ್ತೀನಿ. ಇವಾಗ ಎರಡು ನುಲ್ಕೊಂಡಿದ್ದಾವೆ ನೋಡಿ. ಆ ಆ ಎರಡು ನುಲ್ಕೊಂಡಿರೋದ್ರಿಂದ ನಿಮ್ಗೇನು ಅದರಿಂದ ಏನು ಮಾಡ್ಬೋದು ಅನ್ನೋದು ನಿಮ್ಗೆ ಹೇಳ್ತೀನಿ ನೋಡಿ. ಇದು ನೋಡಿ, ಇದು ಎರಡು ನುಲ್ಕೊಂಡಿದೆ. ಎರಡು ನುಲ್ಕೊಳ್ಳೋದು ಏನೇನು ಕೆಲ್ಸಕ್ಕೆ ಬರುತ್ತೆ ಅಂದರೆ, ಎಲ್ಲ ರೀತಿಯಲ್ಲಿ ಗಂಡ ಹೆಂಡ್ತಿಗೆ ಒಂದು ಗೂಡ್ಸೋದಕ್ಕೆ ಬರುತ್ತೆ. ಗಂಡ ಹೆಂಡ್ತಿನ ಒಂದು ಗೂಡ್ಸೋದಕ್ಕೆ ಇದು ಬರುತ್ತೆ. ಗಂಡ ಹೆಂಡ್ತಿನ ಒಂದು ಮಾಡೋಕ್ಕೆ ಬರುತ್ತೆ. ಇದು ಎರಡು ಹಾವುಗಳ ಥರ ನುಲ್ಕೊಂಡಿರುತ್ತೆ ನೋಡಿ. ಇದು ಎರಡು ಹಾವುಗಳು ಸೇಮ್, ನೀವು ಯಾರು ಇದನ್ನು ಸೇರಿಸ್ಲಿಲ್ಲ, ಕೂಡಿಸ್ಲಿಲ್ಲ, ಏನೂ ಇಲ್ಲ ನೋಡಿ. ಇದು ಎರಡು ಸೇರ್ಕೊಂಡಿರುತ್ತೆ. ಈ ಥರ ಎರಡು ಹಾವುಗಳು ಸು ನುಲ್ಕೊಂಡಾಗ ಇದನ್ನು ಕೆಲವರು ನೋಡ್ಬಿಟ್ಟಿರ್ತಾರೆ. ಕೆಲವರು ಇದನ್ನ ಹಾವುಗಳು ಎರಡು ನುಲ್ಕೊಂಡಿರುವಾಗ ಕೆಲವರು ಎಷ್ಟೋ ಜನ ನೋಡ್ಬಿಟ್ಟಿರ್ತಾರೆ. ಆವಾಗ ಅವ್ರ ಸಂಸಾರಗಳಲ್ಲಿ ಎಷ್ಟೋ ಜನ ಬಿರುಕು ಬಿಟ್ಬಿಟ್ಟೈತೆ. ಅದು ನುಲ್ಕೊಂಡಿರುವಾಗ ಅದು ನೋಡಿದಾಗ ಅದನ್ನು ಅವ್ರ ಸಂಸಾರಗಳಲ್ಲಿ ತೊಂದರೆಗಳು, ಗಂಡ ಹೆಂಡತಿ ದೂರ ಆಗ್ಬಿಟ್ಟಿರ್ತಾರೆ, ಅವ್ರ ಸಂಸಾರ ಚೆನ್ನಾಗಿರೋದಿಲ್ಲ, ಮತ್ತು ಮಕ್ಕಳು ಆಗೋದಿಲ್ಲ, ಮತ್ತು ಮದುವೆ ಆಗಲ್ಲ.
ಈ ಮದುವೆ ಆಗದಿರೋರು ನೋಡಿರ್ತಾರೆ, ಮದುವೆ ಆಗಲ್ಲ ಅವ್ರಿಗೆ, ಮತ್ತು ಗಂಡನ ಹತ್ರ ಅವ್ರಿಗೆ ಯಾವ ನೆಮ್ಮದಿ ಇರೋದಿಲ್ಲ. ಅವರು ಹೆಣ್ಣಾಗಲಿ ಗಂಡಾಗಲಿ ಇದೇ ಥರ ಅವ್ರಿಗೆ ತೊಂದರೆಗಳು ನಡೀತವೆ, ಮದುವೆ ಸಟ್ಟಾಗೋದಿಲ್ಲ, ಇಂಥದ್ದೆಲ್ಲ ಅವ್ರಿಗೆ ನಡೀತೆ. ಮತ್ತು ಅದನ್ನು ನೋಡಿದವ್ರಿಗೂ ಒಬ್ಬೊಬ್ರಿಗೂ ಒಂದೊಂದು ಥರ ವಿಧಾನ ವಿಧಾನಗಳು ನಡೀತವೆ. ಏನಂದರೆ ಒಬ್ಬರಿಗೆ ಒಂದೊಂದು ಥರ ಅವರ ಅದೃಷ್ಟ, ಅದರಲ್ಲಿ ಅವ್ರಿಗೆ ಇನ್ನೊಂದು ರೀತಿಯಲ್ಲಿ ಒಂದು ಗ್ರಹ ಕೆಟ್ಟದಾದಾಗ ಇನ್ನೊಂದು ರೀತಿಯಲ್ಲಿ ತೊಂದರೆ ಸ್ಟಾರ್ಟ್ ಆಗುತ್ತೆ. ದರಿದ್ರ, ದುಡ್ಡು ಕಾಸಿಗೆ ಕಷ್ಟ, ಮ ಬಡತನ, ಮತ್ತು ಉದ್ಯೋಗ ಸಿಗಲ್ಲ, ಅಂಥದ್ದೆಲ್ಲ ನಡೀತೈತೆ. ಯಾಕೆ ಅಂದರೆ ಈ ಎರಡು ಹಾವುಗಳು ನುಲ್ಕೊಂಡಿರುವಾಗ ಅದನ್ನು ನೋಡಿದ್ರೆ ತುಂಬ ಕಷ್ಟ ಬರುತ್ತೆ. ತುಂಬ ಅಂದರೆ ತುಂಬಾ ಕಷ್ಟ ಅದು. ನೀವು ಆ ದೋಷನ ಪರಿಹಾರ ಮಾಡ್ಕೊಂಡ್ರಿ ಅಂದರೆ ನೀವು ಮುಂದೆ ಅಭಿವೃದ್ಧಿ ಹೊಂದ್ತೀರಾ, ಇಲ್ಲ ಅಂದರೆ ನೀವೆಷ್ಟೋ ಎಲ್ಲೆಲ್ಲೋ ಹೋಗ್ತೀರಾ, ದೇವಸ್ಥಾನಗಳಲ್ಲಿ ದೇವ್ರಿಗೆ ಕೇಳ್ತೀರಾ, ಅವರು ದೇ ಏನಂತಾರೆ ನಾಗದೋಷ, ನಿಮಗೆ ಇದು ಏನು ಮಾಡ್ಕೋಬೇಕು ಅಂತ ನಿಮಗೆ ಗೊತ್ತಿರೋದಿಲ್ಲ. ನಾಗದೋಷ ಅಂತೀರ ಅಂದಾಗ ನೀವು ಕೊಕ್ಕೆ ಸುಬ್ರಹ್ಮಣ್ಯಗೆ ಹೋಗ್ತೀರಾ, ಘಾಟಿಗೆ ಹೋಗ್ತೀರಾ, ಅಲ್ಲಿ ಹೋಗಿ ಪೂಜೆ ಮಾಡ್ತೀರಾ, ಮಾಡ್ಕೊಂಬರ್ತೀರಾ. ಇವೆಲ್ಲ ಮಾಡಿದ್ರು ನಿಮ್ಮ ಪರಿಹಾರ ಆಗಲ್ಲ. ಯಾಕೆ ಪರಿಹಾರ ಆಗಲ್ಲ? ಅಲ್ಲಿ ಮಾಡಬೇಕಾಗಿರೋವಂಥದ್ದೇ ನೀವು ಮಾಡಿರೋದಿಲ್ಲ. ಯಾವುದೋ ಕಾಯಿಲೆಗೆ ಏನೋ ಮೆಡಿಷನ್ ಕೊಡ್ತಾರಲ್ಲ, ಹಂಗಾಗ್ಬಿಡುತ್ತೆ. ಅದಕ್ಕಾಗಿ ನೀವು ಮಾಡಬೇಕಾಗಿರೋದು ನೋಡಿ, ಈ ಥರ ನುಲ್ಕೊಂಡಿರೋದು. ಈ ನುಲ್ಕೊಂಡಿರೋದನ್ನು ನೀವು ಇವೆರಡು ನಾಗರಾವೇ ಸೇಮ್ ನಿಮಗೆ ನುಲ್ದಿರೋ ಎರಡು ನಾಗರಾವ್ಗಳ ಥರನೇ ಇದೆ ನೋಡಿ. ಇದರಲ್ಲಿ ಒಂಚೂರು ವ್ಯತ್ಯಾಸನೇ ಇಲ್ಲ. ಈ ಥರ ಬೇರ್ನ ತಗೊಂಡು ಬಂದು ಮನೆಯಲ್ಲಿ ಇದನ್ನು ಕಟ್ಟಿ ಪೂಜೆ ಮಾಡ್ತಾ ಬಂದರೆ ಆ ದೋಷ ಎಲ್ಲ ನಲವತ್ತೆಂಟು ದಿವಸದಲ್ಲಿ ಮಂಗಮಾಯ ಆಗೋಗ್ಬಿಡುತ್ತೆ. ಯಾರಿಗೇ ಆಗಲಿ, ಕೆಲವ್ರಿಗೆ ಮದುವೆ ಆಗಲ್ಲ, ಮಕ್ಕಳಾಗಲ್ಲ, ಗಂಡ ಹೆಂಡತಿ ಸಮಸ್ಯೆ ಚ ಅವರಿಬ್ಬರಲ್ಲಿ ಗಂಡ ಹೆಂಡತಿ ಅನ್ಯೋನ್ಯ ಇರೋದಿಲ್ಲ, ಮತ್ತು ಉದ್ಯೋಗ ಸಿಗಲ್ಲ, ಮತ್ತು ಉದ್ಯೋಗದಿಂದ ಅವ್ರಿಗೆ ಕಿರಿಕಿರಿ, ಮನಃಶಾಂತಿ ಇರೋದಿಲ್ಲ, ಅನಾರೋಗ್ಯ, ಮತ್ತು ಯಾರೇ ಪ್ರಯೋಗ ಮಾಡಿದ್ರು ಟಕ್ಕಂತ ಅವ್ರಿಗೆ ಹಿಡಿದುಕೊಳ್ಳುತ್ತೆ. ಏನೇ ಪ್ರಯೋಗ ಮಾಡಿದ್ರೂ ಅವರಲ್ಲಿ ಬಂದು ಸೇರಿಕೊಳ್ಳುತ್ತೆ. ಮತ್ತು ಮೈ ಮೇಲೆಲ್ಲ ಚರ್ಮ ರೋಗ, ಮತ್ತು ಚರ್ಮ ವ್ಯಾಧಿ, ಮಕ್ ಮುಖದ ಮೇಲೆ ಬಂಗು, ಈ ಥರ ಎಲ್ಲ ಸೃಷ್ಟಿ ಆಗುತ್ತೆ. ಚರ್ಮ ಅಂದರೆ ಈಗ ನೀವು ಎಷ್ಟೇ ಹೋಗಿ ಹೋಗಿ ಏನೇನೋ ಪೂಜೆ ಮಾಡಿದ್ರು ಅದಕ್ಕೆ ನೀವು ಮಾಡಬೇಕಾಗಿರೋ ಈ ರೂಪದಲ್ಲಿ ಇರೋರನ್ನ ನೀವು ನೋಡಿದ್ದೀರಾ, ಅವ್ರನ್ನ ನೀವು ಪೂಜೆ ಮಾಡಬೇಕು. ಪೂಜೆ ಮಾಡಿ ನೀವು ನವಗ್ರಹಗಳನ್ನ ಸುತ್ಕೊಂಡು ಬಂದ್ರಿ ಅಂದರೆ ಈಗ ಎರಡು ರೀತಿಯಲ್ಲಿ ಹಾವುಗಳು ಸುತ್ಕೊಂಡಂಗೆ ಇದು ನವಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅದನ್ನು ನೀವು ಇದನ್ನು ಪೂಜೆ ಮಾಡಿ ಅಲ್ಲಿಗೋಗಿ ನೀವು ಪೂಜೆ ಮಾಡಿದ್ರೆ ನಿಮ್ಮಲ್ಲಿರೋಂಥ ದೋಷ ನಿವಾರಣೆ ಆಗಿ ನಿಮಗೆ ಅತಿ ಶೀಘ್ರವಾಗಿ ಮಕ್ಕಳಾಗ್ತವೆ, ಮದುವೆ ಆಗುತ್ತೆ, ಮತ್ತು ಸಂತಾನ ಆಗುತ್ತೆ, ಗಂಡ ಹೆಂಡತಿ ಅನ್ಯೋನ್ಯವಾಗ್ತೀರಾ, ಮತ್ತು ಕೆಲಸ ಇಲ್ದವ್ರ ಕೆಲಸ ಸಿಗುತ್ತೆ, ಮತ್ತು ದುಡ್ಡು ಕಾಸು ಸಮಸ್ಯೆ ಇರೋರಿಗೆ ದುಡ್ಡು ಕಾಸು ಅನು ಅನುಕೂಲ ಆಗುತ್ತೆ, ನಿಮ್ಮ ಬಡತನ ದೂರ ಆಗುತ್ತೆ, ಇನ್ನೂ ಹಲವಾರು ರೋಗ ರುಜಿನಗಳು ದೂರವಾಗುತ್ತೆ. ಇನ್ನೂ ಹಲವಾರು ಎಷ್ಟೆಷ್ಟೋ ಹೇಳ್ಬೇಕು ಅಂದರೂ ತುಂಬ ಇದೆ, ಅಲ್ಪ ಸ್ವಲ್ಪ ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ಗಂಡ ಹೆಂಡತಿ ಸಮಸ್ಯೆಗೆ ನಾಗದೋಷ ಯಾರ್ಯಾರಿಗೆ ನಾಗರ ಎರಡು ನಿಂತ್ಕೊಂಡಿರೋ ಅಂತ ನೋಡಿರ್ತಾರೋ, ಮತ್ತು ನಾಗದೋಷ ಇರುತ್ತೋ, ಅವರ ಜನ್ಮದಲ್ಲೇ ನಾಗದೋಷ ಅಂತ ಇರುತ್ತೋ ಅಂಥವರೆಲ್ಲ ಇದನ್ನು ಪೂಜೆ ಮಾಡೋದ್ರಿಂದ ಅವ್ರಿಗೆ ನಾಗದೋಷ ಪರಿಹಾರ ಆಗುತ್ತೆ. ಈ ರೀತಿಯಾದಂಥದ್ದು ಇದು. ಮತ್ತು ಇದನ್ನು ನಾಗವಲ್ಲಿ, ಈ ನಾಗವಲ್ಲಿನ ಶಿವನ ದೇವಸ್ಥಾನದಲ್ಲಿಟ್ಟು ಪೂಜೆ ಮಾಡೋದ್ರಿಂದ ವಿಶೇಷವಾದಂಥ ಫಲ ಪ್ರಾಪ್ತಿಯಾಗುತ್ತೆ. ಇದು ಶಿವನ ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ವಿಶೇಷವಾದಂಥ ಫಲ ಪ್ರಾಪ್ತಿಯಾಗುತ್ತೆ. ನೋಡಿ ಪ್ರಿಯ ವೀಕ್ಷಕರೇ, ಇದು ಒಂದು ಅದ್ಭುತವಾದಂಥ ಇದು ಒಂದು ವೃಕ್ಷ. ಈ ವೃಕ್ಷನ ಒಂದು ಬಾರಿ ನಿಮಗೆ ತೋರಿಸ್ತೀನಿ. ಅದನ್ನು ನಾನು ಆ ಕಡೆ ಹೋದಾಗ ಆ ವೃಕ್ಷದಲ್ಲಿ ಎಲೆ ಗಿಲೆ ಕಾಣೋದಿಲ್ಲ, ಬರೀ ವೃಕ್ಷ ಮಾತ್ರ. ಆಮೇಲೆ ಎಲೆ ಕ ತೋರಿಸ್ಲಿಲ್ಲ ಅನ್ಬೇಡಿ, ಆ ವೃಕ್ಷ ಮಾತ್ರ ಬರೀ ನಾಗರಾವ್ ಒಂಥರ ನಿಂತಿದೆ. ಆ ನಾಗರಾವು ಮೇಲಿಂದ ಕೆಳಗುವರೆಗೂ ಬರೀ ನಾಗರಾವೇ, ಆ ಮ್ರ ಆ ಥರ ಇದೆ ಇದು. ಅದರಲ್ಲಿ ಬಂದಿರೋದು ಒಂದು ಬೇರುಗಳು. ಈ ಬೇರ್ನ ನಾಗವಲ್ಲಿ ವೃಕ್ಷ ಅಂತ ಕೇಳ್ತಾರೆ. ಈ ನಾಗವಲ್ಲಿನ ನೀವು ಶಿವನ ದೇವಸ್ಥಾನದಲ್ಲಿಟ್ಟು ನೀವು ಪೂಜೆ ಮಾಡೋದ್ರಿಂದ ಶಿವನ ಅನುಗ್ರಹವಾಗಿ ನಿಮಗೆ ಅನುಗ್ರಹ ಆಗುತ್ತೆ. ನಿಮಗೂ ಕೂಡ ದೋಷಗಳು, ಎಂಥ ದೋಷಗಳಿದ್ರು ಕೂಡ, ರಾಹು ದೋಷ, ಕೇತು ದೋಷ, ಮತ್ತು ಇನ್ನೂ ಅಲ್ಪ ಸ್ವಲ್ಪ ದೋಷಗಳು, ನಾಗರಾವು ನೋಡ್ದಿರ್ತಾರೆ, ನೀವು ನಿಂತ್ಕೊಂಡು ನೋಡ್ತೀರ ಅಲ್ಲಿ ಆ ಜಾಗದಲ್ಲಿ. ಅದು ನೋಡಿದಾಗ ಎಲ್ಲಿ ಅದು ಉಸಿರು ಬಿಡುತ್ತೋ ಅಲ್ಲಿ ಎಲ್ಲರೂ ಅಲ್ಲಿರೋಂಥವ್ರಿಗೆ, ಯಾರಿಗೆ ಅದನ್ನ ನೋಡಿ ಪ್ರಾಣ ಬಿಡುತ್ತೋ ಅಂಥವ್ರಿಗೆ ದೋಷ ಆಗಿರುತ್ತೆ. ನಾಗರಾವನ ಮುಳ್ಳನ್ನ ಎಲ್ಲೋ ಒಡೆದು ಬಿಸಾಕಿರ್ತಾರೆ, ನಾಗರಾವನ ಮುಳ್ಳು ರೋಡಲ್ಲಿ ಬಿದ್ದಿರುತ್ತೆ, ನಮ್ಗೇನು ಗೊತ್ತಿರುತ್ತೆ, ನಾವು ದಾಟಿ ಬಿಡ್ತೀವಿ, ತುಳಿದು ಬಿಡ್ತೀವಿ. ಆಗ ಆ ದೋಷನೂ ಇರುತ್ತೆ. ಎಷ್ಟೋ ದೋಷಗಳು ಪರಿಹಾರ ಮಾಡೋ ಅಂಥ ಈ ನಾಗ ಒಂದು ಈ ನಾಗವಲ್ಲಿ ವೃಕ್ಷ, ಇದು ನಾಗವಲ್ಲಿ ಒಂದು ಗಿಡ ಇದ್ರದಲ್ಲಿ ಇದೆ. ಇದು ಒಂದು ಅಲ್ಪ ಅದ್ಭುತವಾದಂಥ ವೃಕ್ಷಗಳು. ನೀವು ಕೇಳಿದ್ರಿ, ಇನ್ನೂ ಇದ್ರ ಬಗ್ಗೆ ತಿಳಿಸಿ ತಿಳಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ಎರಡೆರಡು ಸತಿ ಮತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಈ ನಾಗವಲ್ಲಿ ಗಿಡ, ಈ ನಾಗವಲ್ಲಿನ ಇನ್ನೂ ಒಂದು ಇದಕ್ಕೆ ಕಾರ್ಯ ಮಾಡ್ತಾರೆ. ಇನ್ನು ಇದನ್ನೇನು ಮಾಡಬೇಕು ಅಂದರೆ, ನಾಗವಲ್ಲಿನ ನೀವು ಒಂದು ಬಾಕ್ಲಲ್ಲಿ ಅರ್ಧ ಪೀಸ್ ಮಾಡಿಕೊಂಡು ಇದನ್ನು ಕಟ್ಟೋದ್ರಿಂದ ಮನೆಯಲ್ಲಿ ಯಾವ ದೋಷಗಳು ಬರೋದಿಲ್ಲ. ಮತ್ತು ಇದನ್ನು ತಾಯ್ತದಲ್ಲಿ ಹಾಕ್ಕೊಂಡು ಇದ್ರ ಬಗ್ಗೆ ಇನ್ನೂ ಹಲವಾರು, ಇದು ನಾಗಕೇಸರಿ ಬರುತ್ತಲ್ಲ, ಇದು ನಾಗವಲ್ಲಿ ನಾಗಕೇಸರ ಅಂತ ನಾನು ತೋರಿಸಿದ್ದೀನಿ ನಾಗಕೇಸರಿನ, ಅದು ಹಾಕ್ಕೊಂಡು ಇದನ್ನು ತಾಯ್ತೆ ಮಾಡಿಕೊಂಡು ನೀವು ಇದನ್ನು ಧರಿಸ್ಕೊಳ್ಳೋದ್ರಿಂದ ನಿಮ್ಮಲ್ಲಿರೋ ದೋಷಗಳು ಹೋಗುತ್ತೆ. ಅದಕ್ಕೆ ಚಕ್ರ ಬರುತ್ತೆ. ಇನ್ನೊಂದು ಬಾರಿ ಇನ್ನೊಂದು ವಿಡಿಯೋನಲ್ಲಿ ತೋರಿಸ್ತೀನಿ ನಾನು. ಅದಕ್ಕೆ ಚಕ್ರ ಇದೆ, ಆ ಚಕ್ರನ ಇದು ಯಂತ್ರದಲ್ಲಿ ಹಾಕ್ಕೊಂಡು ನೀವು ಇದು ಈ ಬೇರ್ನ ಹಾಕ್ಕೊಂಡು ಕಟ್ಕೊಳ್ಳೋದ್ರಿಂದ ನಿಮಗೆ ದೋಷಗಳು ಪರಿಹಾರ ಆಗ್ತವೆ. ನಮ್ಮಲ್ಲೇ ಎಷ್ಟೋ ಇದಾವೆ ದೋಷಗಳು, ಸರಿ ಮಾಡ್ಕೊಳ್ಳೋದು ನಮಗೆ ಗೊತ್ತಿಲ್ಲದೆ ಅಲಿತಾ ಇದ್ದೀವಿ, ಅಂಥದ್ದೆಲ್ಲ ಆಗುತ್ತೆ. ಇದು ನಾಗವಲ್ಲಿ ಗಿಡ. ಇದು ಶಿವನ ದೇವಸ್ಥಾನಕ್ಕೆ, ಅಮ್ಮನವ್ರ ದೇವಸ್ಥಾನದಲ್ಲಿ ಇಡೋದಕ್ಕೆ ವಿಶೇಷವಾದಂಥ ಶಕ್ತಿ ಬರುತ್ತೆ. ಇದಕ್ಕೆ ಪೂಜೆ ಮಾಡಿ ಅಮ್ಮನವ್ರ ಮುಂದೆ ಮತ್ತು ಅಮ್ಮನ ಅಮ್ಮನವ್ರಿಗೆ ಯಾವಾಗೂ ಕೂಡ ನಾಗ ಇದ್ದೇ ಇರುತ್ತೆ, ಶಿವನಿಗೂ ನಾಗ ಇದ್ದೇ ಇರುತ್ತೆ. ಶಿವನ ದೇವಸ್ಥಾನದಲ್ಲಿ ಅಮ್ಮನವ್ರ ದೇವಸ್ಥಾನದಲ್ಲಿ ಇಡೋದ್ರಿಂದ ಇದು ವಿಶೇಷವಾದಂಥ ಫಲ ಸಿದ್ಧಿ ಆಗುತ್ತೆ. ಇದು ಅಷ್ಟೇ ನೋಡಿ, ಇದನ್ನು ಯಾರಿಗೆ ನೀವು ನಿಮ್ಮ ನಿಮ್ಮ ಯಾರೋ ಒಬ್ಬರು ನಿಮಗೆ ತುಂಬ ತೊಂದರೆ ಕೊಡ್ತಿದ್ದಾರೆ, ಗಂಡ ಹೆಂಡ್ತಿ ಪ್ರಾಬ್ಲಮ್ ಮಾಡ್ತಿದ್ದಾರೆ ಅನ್ನುವಾಗ ನೋಡಿ ಈ ಗಿಡನ, ಈ ಇದು ಎಡಮುರಿ ಬಲಮುರಿ ಈ ವೃಕ್ಷಗಳು ನೋಡಿ, ಇವೆಲ್ಲ ಸಿಗೋದೇ ಅಪರೂಪ. ಇವೆಲ್ಲ ಎಲ್ಲಿ ಸಿಗ್ತವೆ ನಿಮಗೆ ಇಂಥವೆಲ್ಲ? ಅದರಿಂದ ಇಂಥದನ್ನು ನೀವು ಸಿಕ್ಕಿದಾಗ ಏನು ಮಾಡಬೇಕು, ಯಾರೋ ನಿಮ್ಮ ಗಂಡನ ಸಹವಾಸ ಮಾಡಿರ್ತಾರೆ, ಹೆಂಡ್ತಿ ಸವ ಹೆಂಡ್ತಿ ಬೇರೆ ದಾರಿ ತಪ್ಪಿರ್ತಾರೆ, ಗಂಡ ದಾರಿ ತಪ್ಪಿರ್ತಾರೆ ಅಂತ ಇರುವಾಗ ಇದರಲ್ಲಿ ನೀವೇನು ಮಾಡ್ತೀರಿ ಅಂತ ಎಡಮುರಿ ಬಲಮುರಿ ಇರುವಾಗ ನೀವೇನು ಮಾಡಬೇಕು, ಇವ್ರು ಬಿಡಿಸ್ಬೇಕು ಅಂದಾಗ ಇದನ್ನು ಒಂದು ಪೀಸ್ನ ಕಟ್ ಮಾಡ್ಕೋಬೇಕು. ಇಲ್ಲಿಗೆ ಒಂದು ಪೀಸ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಇದನ್ನು ಬಿಡಿಸ್ಬೇಕು. ಈ ಜೇಂಟಿ ಆಗಿದೆಯಲ್ಲ, ಈ ಜೇಂಟಿ ಆಗಿರೋದನ್ನ ಮಂತ್ರ ಇದೆ, ಮಂತ್ರ ಇದೆ ಇದನ್ನು ಬಿಡಿಸೋದಕ್ಕೆ. ಮ ಇದು ಕಿತ್ರೂ ಬರಲ್ಲ, ಈಗ ಹಂಗೆ ಅಂಟ್ಕೊಬಿಟ್ಟಿರ್ತಾರೆ ಅವರು ಇವರು. ಆದಾಗ ಹೆಂಡ್ತಿ ಬೇರೆ ಗಂಡ ಗಂಡ ಹೋಗಿ ಬೇರೆ ಪರಸ್ತ್ರೀ ಸವಾಸ ಮಾಡಿರ್ತಾರೆ, ಹೆಂಡ್ತಿ ಹೋಗಿ ಪರಪುರುಷನ ಸವಾಸ ಮಾಡಿರ್ತಾರೆ, ಮಕ್ಕಳು ಹೋಗಿ ಯಾವುದೋ ಲವ್ ಗಿವು ಅಂದ್ಕೊಂಡು ಮಾಡ್ಕೊಂಡಿರ್ತಾರೆ. ಅಂಥವ್ರನ್ನೆಲ್ಲ ಯಾವ ರೀತಿ ಮಾಡಬೇಕು, ಅವ್ರನ್ನ ಬಿಡಿಸ್ಬೇಕು ಅದನ್ನ ಸುಲಭವಾಗಿ ಮಾಡಬೇಕು. ಜಗಳ ಪಗಳ ಕೋರ್ಟು ಕಚೇರಿ ಅಂದ್ಕೊಂಡು ಹೋಗ್ಬಾರ್ದು. ಆವಾಗ ನಾವೇನು ಮಾಡಬೇಕು, ಇದರಲ್ಲಿ ಒಂದಿಷ್ಟು ಪೀಸ್ ಕಟ್ ಮಾಡ್ಕೋಬೇಕು. ಒಂದಿಷ್ಟು ಎರಡು ಜೋಡಿನೇಲಿರಬೇಕು. ಇದನ್ನು ಇಷ್ಟು ಕಟ್ ಮಾಡ್ಕೋಬೇಕು. ಇದನ್ನು ಒಂದೇ ಹೆಟ್ಕೋಗ್ಬೇಕು, ನೀವು ಪಟ ಪಟ ಹೊಡೆದು ಚೂರು ಚೂರು ಮಾಡಬಾರ್ದು. ಇದನ್ನು ಒಂದು ಇದರಲ್ಲಿ ಕಟ್ ಮಾಡಿಸ್ಬೇಕು. ಯಾವುದು ಅಂದರೆ ಇವ್ರು ಇರ್ತಾರಲ್ಲ ಅವ್ರ ಹತ್ರ ಹೋಗಿದ್ರೆ ಅವರು ಚೆನ್ನಾಗಿ ಒಂದೇ ಇದರಲ್ಲಿ ಕಟ್ ಮಾಡ್ತಾರೆ, ಒಂದು ಬ್ಲೇಡ್ ಥರ ಬರುತ್ತಲ್ಲ ಅದರಲ್ಲಿ. ಇದನ್ನು ತಗೊಂಡು ನೀವೇನು ಮಾಡಬೇಕು, ಪೀಸ್ ಪೀಸ್ ಮಾಡಬೇಕು. ಇದು ಪೀಸ್ ಅಂದರೆ ಪೀಸ್ ಪೀಸ್ ಅಲ್ಲ, ಹಿಂಗೆ ಎರಡು ಜೇಂಟ್ ಆಗಿರೋದನ್ನ ತೆಗಿಬೇಕು, ಬಿಚ್ಚಬೇಕು. ಬಿಚ್ಚಾದ ನಂತರ ಇದಕ್ಕೆ ಮಂತ್ರ ಇದೆ, ಮಂತ್ರಗಳು ಎಲ್ಲ ಸೇರಿಸಿ ಇದನ್ನು ಕಟ್ ಮಾಡಿ ಹಿಂಗು ಸೀದಾ ಇರೋದನ್ನು ಒಂದು ಕೆಳಗೆ ಮಾಡಬೇಕು, ಒಂದು ಸೀದಾ ಮಾಡಬೇಕು. ಇದನ್ನು ಉಲ್ಟಾ ಪಲ್ಟಾ ಮಾಡಬೇಕು. ಉಲ್ಟಾ ಪಲ್ಟಾ ಮಾಡಿ ಅವ್ರದ್ದೇನ ವಸ್ತ್ರ ಇದ್ದರೆ ಇವರಿಬ್ಬರು ಹಿಂಗು ಇದು ದೂರ ದೂರ ಆಗಬೇಕು ಅಂತ ಹೇಳಿ ಅದ್ರ ಜೊತೆಯಲ್ಲಿ ಬಲ್ಮುರಿ ಎಡಮುರಿ ಹಾಕಬೇಕು. ಬಲ್ಮುರಿ ಕಾಯಿ ಎಡಮುರಿ ಕಾಯಿ ಬರುತ್ತಲ್ಲ, ಅದನ್ನು ಕೂಡ ಎರಡು ಉಲ್ಟಾ ಪಲ್ಟಾ, ಒಂದು ಎಡಕ್ಕೆ ಒಂದು ಬಲಕ್ಕೆ ಎರಡು ಸೇರಿಸಿ ಕಟ್ಟಬೇಕು. ಕಟ್ಟಿಬಿಟ್ಟು ಅವ್ರ ವಸ್ತ್ರ ಏನನ್ನ ಇದ್ದರೆ ಮತ್ತೆ ಅದನ್ನು ಸುತ್ತಬಿಟ್ಟು ಇವರು ಬೇರೆ ಆಗಬೇಕು, ಇವರು ದೂರ ಆಗಬೇಕು ಅಂತ ಹೇಳ್ಬಿಟ್ಟು ತಗೊಂಡೋಗಿ ಇದನ್ನು ನೀವು ಹುತ್ತದಲ್ಲಿ ಹಾಕ್ಬಿಟ್ರೆ ಮತ್ತೆ ಅವರ ಜೀವ ಜೀವನ ಪರ್ಯಂತ ಅವರು ಒಂದುಗೂಡೋದಿಲ್ಲ. ಇಲ್ಲ ಹುತ್ತದಲ್ಲಿ ಹಾಕಿ, ಇಲ್ಲ ಅಂದರೆ ಎಲ್ಲಾದರೂ ಒಂದು ಬೇವಿನ ವೃಕ್ಷದ ಕೆಳಗೆ ಹೂಣ್ಬಿಡಿ. ಇದನ್ನು ಮಾಡಿದ್ರೆ ಅವರು ದೂರ ದೂರ ಆಗ್ತಾರೆ. ಸಂಕಲ್ಪ ಮಾಡ್ಕೊಂಡು ಮಾಡಿ, ಯಾವುದನ್ನು ಮಾಡಿದ್ರೂ ಸಂಕಲ್ಪ ಇಲ್ಲದೆ ಕೆಲಸ ಆಗೋದಿಲ್ಲ. ಇದನ್ನು ಸ್ವಲ್ಪ ಅವರು ಪೂಜೆ ಮಾಡಬೇಕು. ಪೂಜೆ ಮಾಡಿ ನಿಮ್ಮ ಮನಸ್ಸಿನ ಕೋರಿಕೆಗಳೆಲ್ಲ ಹೇಳ್ಕೊಂಡು ಇದನ್ನು ನೀವು ಮಾಡಿದ್ರೆ ನಿಮ್ಮ ಕೆಲಸಗಳು ನೂರಕ್ಕೆ ನೂರು ಸತ್ಯ ಆಗುತ್ತೆ. ಇದು ಅಷ್ಟು ಅದ್ಭುತವಾದಂಥ ಇದು ಒಂದು ಎಡಮುರಿ ಬಲಮುರಿ ನೋಡಿ, ಇದು ಒಂದು ಜಾತಿ, ಇದೊಂದು ಜಾತಿ, ಹಿಂಗೆ ಜಾತಿ ಜಾತಿ ಅಂದರೆ ಪರಪುರುಷ ಪರಸ್ತ್ರೀ, ಇದನ್ನು ಬೇರೆ ಮಾಡೋದಕ್ಕೆ ಈ ಮೂಲಿಕೆಗಳು ನೋಡಿ. ಅವು ಎರಡು ಹೆಂಗೆ ಹೆಂಗಿದೆ ನೋಡಿ, ಇದನ್ನು ಅವ್ರನ್ನ ಬೇರೆ ಮಾಡೋದಕ್ಕೆ ಹಾಗೆ ಇದು ಹುಟ್ಟಿರೋದು. ಇದು ನೋಡಿ, ಅದೊಂದು ಬಣ್ಣ ಇದೊಂದು ಬಣ್ಣ, ಅಂದರೆ ಪರಸ್ತ್ರೀ ಪರಪುರುಷ ಅಂತ ಇದ್ರ ಹೆಸರು. ಈ ಪಡ ಪರಸ್ತ್ರೀ ಪರಪುರುಷನ ಇಲ್ಲ ಅಂದರೆ ಇದನ್ನಿಟ್ಕೊಂಡೆ ಒಂದು ಪೂಜೆ ಇದೆ, ಇದನ್ನಿಟ್ಕೊಂಡೆ ಇದನ್ನು ಕಟ್ ಮಾಡೋದು ಬೇಡ, ಕಟ್ ಮಾಡೋದ್ರ ಮೇಲೆ ಒಂದು ಇದಾಗುತ್ತೆ, ಕಟ್ ಮಾಡೋದಕ್ಕೂ ಒಂದಕ್ಕೆ ಒಂದು ಪರಿಹಾರ. ಇದನ್ನಿಟ್ಕೊಂಡೆ ಅವ್ರ ಹೆಸರು ಹೇಳ್ಕೊಂಡು ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಬೇರೆ ವಿಧಾನದಲ್ಲಿ ಕೆಲಸ ಮಾಡ್ಬೋದು. ಅದನ್ನು ಅದು ಇನ್ನೊಂದು ರೀತಿಯಲ್ಲಿ ನಾನು ತಿಳಿಸ್ತೀನಿ. ಇದಕ್ಕೆ ಹಿಂಗೆ ಕಟ್ ಮಾಡಬಾರ್ದು, ಇದನ್ನು ಹಂಗೆ ಇಟ್ಕೊಂಡು ಅವರಿಬ್ಬರನ್ನು ಕಟ್ ಮಾಡೋದಕ್ಕೆ ಇದಕ್ಕೆ ಇನ್ನೊಂದು ತಂತ್ರ ಇದೆ, ಅದರಂತೆ ಮಾಡಿದ್ರೆ ಇದು ಅವರು ದೂರ ದೂರ ಆಗೋಗ್ತಾರೆ. ಯಾರಿಗೂ ಗೊತ್ತಾಗೋದು ಬೇಡ, ಯಾರಿಗೂ ತಿಳಿಸೋದು ಬೇಡ, ಅವ್ರನ್ನ ದೂರ ಮಾಡಬೇಕು ಅಂದರೆ ಇದೇ ಸರಿಯಾದಂಥ ವ್ಯವಸ್ಥೆ. ನೋಡಿ, ಇದು ಬೇರೆ ಬೇರೆ ಬಣ್ಣವಾಗಿದೆ, ಒಂದು ಕಪ್ಪುದು ಒಂದು ಬಿಳಿದು. ಯಾವ ರೀತಿಯಾಗಿ ಪರಸ್ತ್ರೀ ಪರಪುರುಷರಿಬ್ಬರು ಕೂಡ ಇವರು ನುಲ್ಕೊಂಡಂಗೆ ಇದು ನುಲ್ಕೊಂಡಿದೆ. ನೋಡಿ, ಇದರಲ್ಲೂ ಮೂಲಿಕೆಗಳಲ್ಲೂ ಕೂಡ ಏನೇನು ರಹಸ್ಯಗಳಿದ್ದಾವೆ ಇದನ್ನು ನೀವು ಇದನ್ನು ತಿಳ್ಕೊಬೇಕು. ಸ್ವಲ್ಪ ಮನಸ್ಸಿನಲ್ಲಿ ಯಾವ ರೀತಿ ಇದೆ, ಹೌದಾ ಇಲ್ವಾ ಅನ್ನೋದು ತಿಳ್ಕೊಳ್ಳಿ. ಇದನ್ನು ಇದು ನಿಜವಾದ ಒಂದು ರೀತಿ ಇದನ್ನೆಲ್ಲ ಇದೆ. ಇದು ಇದು ಒಂದು ಮೂಲಿಕೆ, ಇದು ಬಂದು ಒಂದೇ ರೀತಿಯಾಗಿದೆ, ಇದು ಬೇರೆ ಬೇರೆ ಅಲ್ಲ, ಒಂದೇ ಬಳ್ಳಿನಲ್ಲಿ ಬಂದಿರೋ ಎಡಮುರಿ ಬಲ್ಮುರಿ, ಇದು ಒಂದೇ ಬಳ್ಳಿನಲ್ಲಿ ಬಂದಿರೋಂಥದ್ದು. ಇದು ಏನಂದರೆ ಒಂದೇ ರೀತಿನಲ್ಲಿ ಬಂದಿರೋಂಥದ್ದು. ಈಗ ಒಂದೇ ಮನೆಯಲ್ಲಿ ವೈರಿಗಳಾಗಿರ್ತಾರೆ, ಒಂದೇ ಮನೆಗಳಲ್ಲಿ ವೈರಿಗಳಾಗಿ ಆಸ್ತಿ ಪಾಸ್ತಿಗಳಿಗೆ ಜಗಳಗಳು, ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ, ಇಂಥದನ್ನು ಅದನ್ನು ಏನು ಮಾಡಬೇಕು, ಪೂಜೆ ಮಾಡಬೇಕು ಅವ್ರ ಹೆಸ್ರು ಹೇಳ್ಕೊಂಡು. ಇದನ್ನು ಅವರು ನೀವು ಒಂದಾಗಬೇಕು ಅಂತ ಮಾಡ್ಕೋಬೇಕು, ವಿನ ಕೆಟ್ಟೋಗ್ಬಾರ್ದು, ಕೆಟ್ಟೋಗ್ಲಿ ಅಂತ ಮಾಡಬಾರ್ದು. ಯಾಕೆಂದರೆ ಇದು ಒಂದೇ ಜಾತಿ ಅಂದರೆ ಒಂದೇ ಕುಟುಂಬ ಇದು ಅಂತ ಒಂದೇ ರೀತಿಯಾಗಿದೆ, ಇದು ಬೇರೆ ಬೇರೆದಲ್ಲ, ಬೇರೆ ಬೇರೆದಾಗಿರೋದು ಬೇರೆ ಕೆಲಸ ಮಾಡೋಕ್ಕದು. ಇದು ಒಂದೇ ರೀತಿಯಾಗಿದೆ. ನಿಮ್ಮ ಕುಲದವ್ರನ್ನ, ನಿಮ್ಮ ಜಮೀನು, ಕೋರ್ಟು ಕಚೇರಿ, ಅಣ್ಣ ತಮ್ಮದಿರು ಅಕ್ಕ ತಂಗಿದಿರು ತೊಂದರೆ ಮಾಡ್ತಾಯಿದ್ರೆ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೋಸ್ಕರ ಇದು ಈ ಮೂಲಿಕೆ. ಇನ್ನೂ ಹಲವಾರ ಇದ್ದಾವೆ, ನಿಮಗೆಲ್ಲ ಇನ್ನೂ ಒಂದು ಬಾರಿ ನಾನು ತಿಳಿಸ್ತೀನಿ. ನೋಡಿ, ಇದು ಎರಡೂ ಸುತ್ತಕೊಂಡಿದೆ, ಇದು ಇದು ಎರಡೂ ಸುತ್ತಕೊಂಡಿದೆ. ಏನು ಮಾಡ್ತೀರಾ? ಅವರು ಗಂಡ ಹೆಂಡತಿ ಸರಿ ಇಲ್ಲ, ಸಂಬಂಧಗಳು ಸರಿ ಇಲ್ಲ ಅಂದಾಗ ಇದನ್ನೇನು ಮಾಡಬೇಕು, ಪೂಜೆ ಮಾಡಿ ಇದಕ್ಕೆ ಮಂತ್ರ ಇದೆ, ಈ ಮಂತ್ರ ಹೇಳ್ಬಿಟ್ಟು ಇದನ್ನು ಸ್ವಲ್ಪ ಇದನ್ನು ಕಟ್ ಮಾಡಿ, ಇಲ್ಲಾಂದರೆ ಇದು ಪೂರ್ತಿಯಾಗಿ ನೀವೇ ಇಟ್ಕೊಳ್ಳೋಂಗಿದ್ರೆ ಇಟ್ಕೋಬೋದು, ಇಲ್ಲ ಕಟ್ ಮಾಡಿಬಿಟ್ಟು ಅವ್ರ ಬಟ್ಟೆನೇ ಸುತ್ತಬಿಟ್ಟು ನೀವು ಒಂದು ಕಡೆ ಇಟ್ಬಿಟ್ಟು ಇವೆರಡು ಹೆಂಗೆ ಬೇ ಜೋಡಿ ಆಗಿದ್ದಾವೋ ಹಂಗೆ ನಾವು ಜೋಡಿಯಾಗಿರಬೇಕು ಅಂತ ತಿಳ್ಕೊಂಡು ನೀವು ಮಾಡೋದ್ರಿಂದ ಇದು ನಿಮಗೆ ವಿಶೇಷವಾದಂಥ ಫಲ ಪ್ರಾಪ್ತಿಯಾಗುತ್ತೆ. ಈ ಬೇರುಗಳಿಂದ, ಈ ವನ ಮೂಲಿಕೆಗಳಿಂದ, ಈ ವನ ದೇವತೆ ಕೊಟ್ಟಿರೋಂಥ ಈ ವನ ಸಿರ್ಪಿ ಸಿರಿಯನ್ನು ನಾವು ನೋಡ್ತಾ ಇದ್ರೆ ಎಷ್ಟು ನೋಡಿದ್ರೂ ಇದರ ಇದರ ಮಹಿಮೆಯನ್ನು ಎಷ್ಟು ತಿಳ್ಕೊಂಡ್ರು ನಮ್ಗೆ ತಿಳಿಯೋಕ್ಕಾಗೋದಿಲ್ಲ. ಅಂಥದ್ದೆಲ್ಲ ಇದಾವೆ ಪ್ರಿಯ ವೀಕ್ಷಕರೇ. ಇದನ್ನು ತಿಳಿದು ನಿಮ್ಗೆ ಈ ದಿವಸ ಹೇಳ್ತಿದ್ದೀನಿ. ಆ ದಿವಸ ಸ್ವಲ್ಪನೇ ಹೇಳ್ದೆ, ನೀವು ಮತ್ತೆ ಮತ್ತೆ ಕೇಳಿದ್ರಿ, ಅಮ್ಮ ಇನ್ನೂ ಇದ್ರ ಬಗ್ಗೆ ನಮ್ಗೆ ತಿಳಿಸಿ ಅಂತ. ಇದು ಆ ರೀತಿಯಾಗಿದೆ. ಇನ್ನೊಂದು ಇದೊಂದು ವೃಕ್ಷ, ಇದು ಬಂದು ಇದನ್ನು ಇದು ವಶೀಕರಣಕ್ಕೆ ಹಾಕ ಸೇರಿಸ್ತಾರೆ. ವಶೀಕರಣಕ್ಕೆ ಇದು ಬಂದು ನೋಡಿ ಮೂರು ಬೇರಿದೆ. ಮೂರು ಬೇರಂದರೆ ಮೂರು ಬೇರಿದೆ ಇದು. ಮೂರು ಬೇರಂದರೆ ಒಬ್ಬ ಒಂದು ಪುರುಷನಿಗೆ ಇಬ್ಬರು ಇರ್ತಾರೆ, ಇಲ್ಲ ಅಂದರೆ ಒಬ್ಬ ಸ್ತ್ರೀಗೆ ಇಬ್ಬರು ಇರ್ತಾರೆ. ಇಂಥವ್ರನ್ನ ಅವ್ರನ್ನ ಒಂದು ಅಗಲಿಸಿ ಅವರು ವಶೀಕರಣ ಆಗೋದಕ್ಕೆ ಈ ಇದೊಂದು ಬೇರು, ಇದು ಒಂದು ಮೂರು ಬೇರಿದೆ. ಇದನ್ನು ಯಾವ ರೀತಿ ತೆಗಿಬೇಕು ಮಾಡಬೇಕು ಅನ್ನೋದು ಮುಂದೆ ಒಂದೇ ತಿಳಿಸ್ತೀನಿ. ಇದು ಒಬ್ಬರಿಗೆ ಇಬ್ಬರಿರೋದನ್ನು ಒಬ್ಬರು ಇದನ್ನು ಹೆಂಗೆ ತೆಗಿಬೇಕು ಆ ಥರ ತೆಗಿಯೋದು. ಇದು ಮೂರು ಬೇರಿರೋದು. ಇದು ಇದನ್ನು ಇದನ್ನೆಲ್ಲ ನಿಮಗೆ ಇವತ್ತು ತಿಳಿಸಿದ್ದೀನಿ ಪ್ರಿಯ ವೀಕ್ಷಕರೇ. ಇನ್ನೂ ಹಲವಾರು ತಂತ್ರಗಳಿದ್ದಾವೆ ಇವು ಮೊದಲು ಮಾಡೋಂಥದ್ದು ಎಲ್ಲ ಒಂದೇ ಸತಿ ಹೇಳೋಕ್ಕಾಗಲ್ಲ. ಇನ್ನೂ ಸ್ವಲ್ಪ ಕಾಲ ಬಿಟ್ಟ ಮೇಲೆ ಇವುಗಳ ಮೇಲೆ ಇನ್ನೂ ಒಂದು ಸ್ವಲ್ಪ ನಿಮ್ಗೆ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ಇನ್ನೂ ಇನ್ನೂ ವಿಧಾನ ತುಂಬ ಇದ್ದಾವೆ, ಇನ್ನೂ ವಿಧ ವಿಧವಾದಂಥ ಮೂಲಿಕೆಗಳಿದ್ದಾವೆ. ಅದ್ರ ಬಗ್ಗೆ ಎಲ್ಲ ನಿಮಗೆ ನಾನು ತಿಳಿಸಿ, ನಿಮಗೆ ಇದ್ರ ಬಗ್ಗೆ ತಿಳು ತಿಳಿಸಿ ನಾನು ನಿಮಗೂ ಇದನ್ನು ಮಾಡ್ಕೊಳ್ಳೋಕ್ಕೆ ಇದೆಲ್ಲ ಇಂಥ ವಿಧವ ಅಂತ ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ನೀವು ಇಂಥವೆಲ್ಲ ನೋಡಿ ಇಂಥವೆಲ್ಲ ನೋಡಿ ನೀವು ಮಾಡ್ಕೊಳ್ಳಿ, ನಿಮ್ಮ ಕಷ್ಟ ಪರಿಹಾರ ಮಾಡ್ಕೊಳ್ಳಿ, ನಿಮ್ಮ ಸಂಸಾರನ ಕಾಪಾಡ್ಕೊಳ್ಳಿ. ಸುಮ್ಮನೆ ಜೀವನ ಹಾಳು ಮಾಡ್ಕೋಬೇಡಿ. ಇದನ್ನು ಈ ಥರ ಮಾಡ್ಕೊಳ್ಳಿ ಅಂತ ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.